ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರದಲ್ಲಿ ಮಧ್ಯರಾತ್ರಿ ಭಯಾನಕ ಕಳ್ಳತನ. ಎರಡು ಮನೆಗಳಿಗೆ ನುಗ್ಗಿದ ದುಷ್ಕರ್ಮಿಗಳು ಲಕ್ಷಾಂತರ ಮೌಲ್ಯದ ವಸ್ತು ಕಳವು. ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರ ಗ್ರಾಮದಲ್ಲಿ ಮೇ ಇಪ್ಪತ್ತಾರರ ರಾತ್ರಿ ಭೀಕರ ಕಳ್ಳತನ ನಡೆದಿದ್ದು, ನಾಲ್ಕನೇ ವಾರ್ಡಿನ ಎರಡು ಮನೆಗಳಿಗೆ ದುಷ್ಕರ್ಮಿಗಳು ನುಗ್ಗಿ ಲಕ್ಷಾಂತರ ರೂಪಾಯಿಗಳ ಮೌಲ್ಯದ ಚಿನ್ನಾಭರಣ, ಬೆಳ್ಳಿ ವಸ್ತುಗಳು ಹಾಗೂ ನಗದು ಕದ್ದೊಯ್ದಿದ್ದಾರೆ. ಈ ಘಟನೆ ಗ್ರಾಮದಲ್ಲಿ ಆತಂಕದ ವಾತಾವರಣವನ್ನು ಸೃಷ್ಟಿಸಿದೆ. ಮಧ್ಯರಾತ್ರಿ ಸುಮಾರು ಎರಡು ಗಂಟೆಗೆ ನಾಲ್ಕನೇ ವಾರ್ಡಿನ ನಿವಾಸಿ ಭೀಮರಾಯ ಗೌಡ ಪಾಟೀಲ್ ಅವರ ಮನೆಯಲ್ಲಿ ಕಳ್ಳರು ನುಗ್ಗಿ ಹನ್ನೊಂದು ತೊಲೆಯ ಲಕ್ಷ್ಮೀ ದೇವಿಯ ಮೂರ್ತಿ, ಅರ್ಧ ತೊಲೆಯ ಚಿನ್ನಾಭರಣ ಮತ್ತು ಸುಮಾರು ಹತ್ತು ಸಾವಿರ ರೂಪಾಯಿ ನಗದು ಕಳವು ಮಾಡಿದ್ದಾರೆ. ಇದೇ ವೇಳೆ ರಜಿಯಾ ಬೇಗಂ ದಸ್ತಗೀರ್ ಪಾಟೀಲ್ ಅವರ ಮನೆಯಲ್ಲಿಯೂ ಕಳ್ಳತನ ನಡೆದಿದೆ. ಕಳ್ಳರು ಇಲ್ಲಿ ಹತ್ತು ಗ್ರಾಂ ಚಿನ್ನಾಭರಣ, ಮೂವತ್ತು ತೊಲೆಯ ಬೆಳ್ಳಿ ಮತ್ತು ಸುಮಾರು ಮೂವತ್ತು ಸಾವಿರ ರೂಪಾಯಿ ನಗದು ದೋಚಿದ್ದಾರೆ ಎಂದು ಕುಟುಂಬದವರು ತಿಳಿಸಿದ್ದಾರೆ. ಕ್ರೈಂ ಪಿಎಸ್ಐ ಶ್ರೀಮತಿ ಶ್ರೀದೇವಿ ಕಟ್ಟಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧಾರವಾಗಿ ಪಡೆದು ತನಿಖೆ ಮುಂದುವರೆಸಿದ್ದಾರೆ. ಸಿಸಿಟಿವಿ ದೃಶ್ಯಗಳಲ್ಲಿ ದುಷ್ಕರ್ಮಿಗಳು ಕೈಯಲ್ಲಿ ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಮನೆಗೆ ನುಗ್ಗುತ್ತಿರುವ ದೃಶ್ಯಗಳು ಸೆರೆಯಾಗಿವೆ. ಘಟನೆ ನಡೆದ ವೇಳೆಯಲ್ಲಿ ರಾತ್ರಿ ಹನ್ನೊಂದರಿಂದ ಒಂದು ಗಂಟೆಯವರೆಗೆ ಮಳೆಯಾಗಿದ್ದ ಕಾರಣ ದುಷ್ಕರ್ಮಿಗಳು ಹವಾಮಾನವನ್ನ ದುರುಪಯೋಗಪಡಿಸಿಕೊಂಡು ಶಾಂತವಾಗಿ ತಮ್ಮ ಕೃತ್ಯವನ್ನ ನೆರವೇರಿಸುತ್ತಾರೆ. ಸತತ ಕಳ್ಳತನದಿಂದ ಭೀತಿಗೊಳಗಾದ ಗ್ರಾಮಸ್ಥರು ಕೆಲವು ದಿನಗಳ ಹಿಂದೆ ದತ್ತ ದೇವಾಲಯದಲ್ಲೂ ನಡೆದ ಕಳ್ಳತನವನ್ನ ಉಲ್ಲೇಖಿಸಿ ಗ್ರಾಮದಲ್ಲಿ ರಾತ್ರಿ ವೇಳೆ ಪೊಲೀಸ್ ಕಂಟ್ರೋಲ್ ಬಲಪಡಿಸಬೇಕು ಎಂಬ ಒತ್ತಡವನ್ನ ಸಾರ್ವಜನಿಕವಾಗಿ ವ್ಯಕ್ತಪಡಿಸಿದ್ದಾರೆ. ದೇವಲ ಗಾಣಗಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳನ್ನ ಪತ್ತೆ ಹಚ್ಚಲು ಪೊಲೀಸ್ ಇಲಾಖೆ ಚುರುಕುಗೊಂಡಿದೆ. ಶೀಘ್ರದಲ್ಲೇ ಆರೋಪಿಗಳನ್ನ ಬಂಧಿಸುವ ಭರವಸೆ ವ್ಯಕ್ತವಾಗಿದೆ.